ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲಾಧಿಕಾರಿ ದಿಢೀರ್ ವರ್ಗಾವಣೆ. ವೈಎಸ್ ಪಾಟೀಲ್ ದಿಢೀರ್ ವರ್ಗಾವಣೆಯಾದ ಡಿಸಿ ಕನಗವಲಿ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ. ನನ್ನಿಂದ ಯತ್ನಾಳ್ ಹಾಗೂ ಯತ್ನಾಳನಿಂದ ನನಗೂ ಅನುಕೂಲವಾಗಿದೆ. ಯತ್ನಾಳ ನನ್ನ ವಿರೋಧ ಮಾಡಲ್ಲ, ನಗರದಲ್ಲಿ ಕೇಂದ್ರ ಸಚಿವ ರಮೇಶ ಜಿಗಜಿಣಗಿ ಹೇಳಿಕೆ. ಸಂವಿಧಾನ ಚೌಕಟ್ಟಿನಲ್ಲಿ ಐಟಿ ದಾಳಿ ಮಾಡಬಹುದು, ಆದರೆ ಸಾರ್ವಜನಿಕವಾಗಿ ಸಿಎಂ ಪ್ರತಿಭಟನೆ ಮಾಡುವುದು ತಪ್ಪು. ವಿಜಯಪುರದಲ್ಲಿ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ ಹೆಗಡೆ ಹೇಳಿಕೆ. ವಿಜಯಪುರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ ಜಿಗಜಿಣಗಿ ನಾಮಪತ್ರ ಸಲ್ಲಿಕೆ. ವಿಜಯಪುರ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಅವರಿಗೆ ನಾಮಪತ್ರ ಸಲ್ಲಿಸಿದ ರಮೇಶ ಜಿಗಜಿಣಗಿ. ಕುಡಿಯುವ ನೀರು, ವಿಮಾನ ನಿಲ್ದಾಣ, ಮಹಿಳೆಯರ ಉನ್ನತಿಗಾಗಿ ನಾನು ಕೆಲಸ ಮಾಡುತ್ತೇನೆ. ಬಿಜೆಪಿಯವರಿಗೆ ಜನರೇ ಉತ್ತರ ಕೊಡಲಿದ್ದಾರೆ: ಜೆಡಿಎಸ್ ಅಭ್ಯರ್ಥಿ ಸುನಿತಾ ಚವ್ಹಾಣ್ ವಾಗ್ದಾಳಿ. ಭವ್ಯ ಭಾರತದ ಭವಿಷ್ಯಕ್ಕಾಗಿ 100ಕ್ಕೆ 100ರಷ್ಟು ಮತದಾನ ಮಾಡಿ. ವೇದಾಂತ ಬಿಬಿಎ ಬಿಸಿಎ ಕಾಲೇಜಿನಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮ. News in details. ವಿಜಯಪುರ ಜಿಲ್ಲಾಧಿಕಾರಿ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. 21 ಫೆಬ್ರವರಿ 2018ರಂದು ವಿಜಯಪುರ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ವೈಎಸ್ ಪಾಟೀಲ್ ವರ್ಗಾವಣೆಯಾದ ಡಿಸಿ ಕನಗವಲ್ಗಿ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ವಿಜಯಪುರ ಜಿಲ್ಲಾಧಿಕಾರಿ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. 21 ಫೆಬ್ರವರಿ 2018ರಂದು ವಿಜಯಪುರ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ವೈಎಸ್ ಪಾಟೀಲ್ ವರ್ಗಾವಣೆಯಾದ ಡಿಸಿ. ಯಾವ ರಾಜಕೀಯ ಪಕ್ಷಗಳು ದೂರು ನೀಡಿದ್ದರೂ ವರ್ಗಾವಣೆ ಮಾಡಲಾಗುವುದು. ಕನಗವಲ್ಗಿ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಯಾಕೋ ಏನೇನೋ ಆಗಿಬಿಟ್ಟಿದ್ದಾರೆ. ಯತ್ನಾಳ್ ಯಾರ್ಯಾರದೋ ಮಾತು ಕೇಳುತ್ತಿದ್ದಾರೆ. ವೈಯಕ್ತಿಕವಾಗಿ ಯತ್ನಾಳ್ ಹತ್ತಿರ ಹೋಗಿ ನನ್ನ ಪರವಾಗಿ ಪ್ರಚಾರ ಮಾಡುವಂತೆ ಕೇಳುವುದಿಲ್ಲ. ಇನ್ನು ಮಾಧ್ಯಮದವರು ನನ್ನ ಹಾಗೂ ಯತ್ನಾಳ್ ವಿಚಾರವನ್ನು ದಯವಿಟ್ಟು ಇದನ್ನು ಇಲ್ಲಿಗೆ ಮುಗಿಸಿಬಿಡಿ ಎಂದು ಕೇಂದ್ರ ಸಚಿವ ರಮೇಶ ಜಿಗಜಿಣಗಿ ಹೇಳಿದರು.
ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಯಾಕೋ ಏನೇನೋ ಆಗಿಬಿಟ್ಟಿದ್ದಾರೆ, ಯತ್ನಾಳ್ ಯಾರೋ ಯಾರದೋ ಮಾತು ಕೇಳಿದ್ದಾರೆ ಎಂದು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ವೈಯಕ್ತಿಕವಾಗಿ ಯತ್ನಾಳ್ ಹತ್ತಿರ ಹೋಗಿ ನನ್ನ ಪರವಾಗಿ ಪ್ರಚಾರ ಮಾಡುವಂತೆ ಕೇಳುವುದಿಲ್ಲ. ಇನ್ನು ಮಾಧ್ಯಮದವರು ನನ್ನ ಹಾಗೂ ಯತ್ನಾಳ್ ವಿಚಾರವನ್ನು ದಯವಿಟ್ಟು ಇದನ್ನು ಇಲ್ಲಿಗೆ ಮುಗಿಸಿಬಿಡಿ. ನನ್ನಿಂದ ಯತ್ನಾಳ್ ಹಾಗೂ ಯತ್ನಾಳನಿಂದ ನನಗೂ ಅನುಕೂಲವಾಗಿದೆ. ಯಾವುದೇ ಕಾರಣಕ್ಕೂ ಯತ್ನಾಳ್ ನನ್ನ ವಿರೋಧ ಮಾಡಲ್ಲ. ಯತ್ನಾಳ್ ನನ್ನ ಪರವಾಗಿ ಚುನಾವಣೆ ಪ್ರಚಾರ ಮಾಡ್ತಾರೆ ಎಂದರು. ಅಲ್ಲದೆ ಮತ್ತೆ ಮೋದಿ ಪ್ರಧಾನಿ ಆದ್ರೆ ಚುನಾವಣೆ ಬೇಡ ಎಂಬ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಜಿಗಜಿಣಗಿ, ಮಾಜಿ ಸಿಎಂ ಸಿದ್ದರಾಮಯ್ಯಗೆ ಬೇಕಿದ್ರೆ ಅದನ್ನು ಮಾಡ್ತಾರೆ, ಆದರೆ ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ನಡೆಯಲೇಬೇಕು ಎಂದರು. ಇನ್ನು ಸಿದ್ದರಾಮಯ್ಯ ಹೇಳಿದ್ರೆ ಚುನಾವಣೆ ನಿಂತು ಬಿಡಲ್ಲ, 5 ವರ್ಷಕ್ಕೊಮ್ಮೆ ಕುಸ್ತಿ ಹಿಡಿಯುವುದು ಆಗಬೇಕು. ಯಾರು ಟಮರಿಗೆ ಚಂದ ಬಾರಿಸುತ್ತಾರೋ ಅವರಿಗೆ ಜನರು ಮತ ಹಾಕುತ್ತಾರೆ ಎಂದರು.
ನೋಡಿ, ದಯವಿಟ್ಟು ಇದನ್ನ ಮುಗಿಸ್ಬಿಡಿ ಇಲ್ಲಿಗೆ. ಅದನ್ನ ನೋಡಿ ಪದೇ ನೋಡ್ರಿ ನೋಡ್ರಿ ನನಗಂತೂ ಸಂಪೂರ್ಣ ವಿಶ್ವಾಸದ. ಯತ್ನಾಳ್ ಅವರು ನನ್ನ ಸ್ನೇಹಿತರು, ನಮ್ಮ ಜೊತೆ ಬಹಳ ದಿನ ಇದ್ದವರು. ಸಾಕಷ್ಟು ನನ್ನಿಂದ ಅವರಿಗೆ ಅನುಕೂಲ ಆಗ್ಯದ, ಅವರಿಂದ ನಮಗೂ ಅನುಕೂಲ ಆಗ್ಯದ. ಅವರು ಯಾವ ಕಾರಣಕ್ಕೂ ನನ್ನ ವಿರೋಧ ಮಾಡೋದಿಲ್ಲ. ಒಳಗ ಅಂಡರ್ ಕರೆಂಟ್ ಅದ. ಖಂಡಿತವಾಗಿ ಭಾರತೀಯ ಜನತಾ ಪಕ್ಷದ ರಮೇಶ್ ಜಿಗಜಿಣಗಿಯ ಪ್ರಚಾರ ಕಾರ್ಯಕ್ರಮದಲ್ಲಿ ಅವರು ತೊಡಗ್ತಾರ, ಪ್ರಚಾರ ಮಾಡ್ತಾರ ಅನ್ನತಕ್ಕಂಥ ಸಂಪೂರ್ಣ ವಿಶ್ವಾಸ ನನಗದ. ಆದರೆ ನೀವು ಕೇಳ್ತೀರಿ, ನೀವು ಕರಿತೀರಿ, ನೀವು ಹೋಗ್ತೀರಿ, ಅದು ನೋಡ್ರಿ ನನ್ನ ಪಕ್ಷ ಇದು. ಅವರು ಇದೇ ಪಕ್ಷದಲ್ಲಿದ್ದವರು. ಅದು ಪಕ್ಷಕ್ಕೆ ನಮ್ಮ ಹಿರಿಯರದಾರ, ಅಧ್ಯಕ್ಷರದಾರ, ಅವರ ದಿನ ಪ್ರತಿನಿತ್ಯ ಅವರ ಒಂದು ಇದರಲ್ಲಿ ಸಂಪರ್ಕದಲ್ಲಿ ಅದಾರ. Thank you. ನೋಡಪ್ಪ, ನಾನು ನಿನ್ನೆ ನೋಡಿ ಅವರು ಯಾಕ್ಯಾಕೋ ಏನೇನೋ ಹೆಂಗೆಂಗೋ ಆಗ್ಬಿಟ್ಟಾರೆ, ಯಾರ್ಯಾರ್ದೋ ಮಾತು ಕೇಳಿ. ವೈಯಕ್ತಿಕವಾಗಿ ನಾನೇನು ಹೋಗಿ ಕೇಳೋದಿಲ್ಲ, ನಮ್ಮ ಪಕ್ಷದವ್ರು ಕೇಳ್ತಾರೆ.
ಮೋದಿ ಮತ್ತೆ ಪ್ರಧಾನಮಂತ್ರಿ ಆದ್ರೆ.
ಅಲ್ಲ, ಸಿದ್ದರಾಮಯ್ಯ ಅದು ಬೇಕಾದ್ರೆ ಅದನ್ನು ಮಾಡಿ ತೋರಿಸ್ತಾರ ಅವರು. ನೋಡಿ, ಆ ರೀತಿ ಪ್ರಜಾಪ್ರಭುತ್ವಪ್ಪ ಅದು. ಅವು ಸಿದ್ದರಾಮಯ್ಯ ಹೇಳೋಣ ನಿಂತು ಬಿಡ್ತದೆ ಚುನಾವಣೆ. ಇದು ಪ್ರಜಾಪ್ರಭುತ್ವ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವ್ದಪ್ಪ ಅಂದ್ರೆ ನಮ್ಮ ದೇಶ. ಅಂಥ ಒಂದು ಪ್ರಜಾಪ್ರಭುತ್ವ ಇರ್ತಕ್ಕಂಥ ದೇಶದಲ್ಲಿ ಚುನಾವಣೆ ಬೇಡ ಅಂದ್ರೆ, ಸಿದ್ದರಾಮಯ್ಯ ಬೇಡ ಅಂದ್ರೆ ನಿಂತು ಬಿಡ್ತದ. ಅದು ನಿಲ್ಸಕ್ ಆಗೋದಿಲ್ಲ. ಮತ್ತೆ 5 ವರ್ಷ ಬಂದ ಮೇಲೆ ಮತ್ತೆ ಚುನಾವಣೆ ಬರೋದು, ಮತ್ತೆ ನಾಮಿನೇಷನ್ ಹಾಕೋದು, ಕುಸ್ತಿ ಹಿಡಿಯೋದು, ಯಾರ್ಯಾರು ಟಮರಿ ಬಾರ್ಸೋದು, ಯಾರ್ಯಾರು ಟಮರಿ ಯಾರ್ಯಾರು ಚಂದ ಕೇಳಿಸ್ತಾ ಅವ್ರು ಜನ ಓಟ್ ಹಾಕ್ತಾರಪ್ಪ.
ಲೋಕಾಯುಕ್ತ ಬಲಹೀನಗೊಳಿಸಿ ಎಸಿಬಿಯನ್ನು ಸರ್ಕಾರ ಜಾರಿಗೆ ತಂದಿದೆ. ಎಸಿಬಿ ಒಬ್ಬ ರಾಜಕಾರಣಿ ವಿರುದ್ಧ ವಿಚಾರಣೆ ಮಾಡಬೇಕಾದರೆ ಸರ್ಕಾರದಿಂದ ಅನುಮತಿ ಪಡೆಯಬೇಕು. ರಾಜಕಾರಣಿಗಳು ತಾವು ಮಾಡುವ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಎಸಿಬಿ ಹುಟ್ಟು ಹಾಕಿದ್ದಾರೆ. ಲೋಕಾಯುಕ್ತರಿಗೆ ಮತ್ತೆ ಅಧಿಕಾರವನ್ನು ನೀಡಿ ಎಂದು ವಿಜಯಪುರದಲ್ಲಿ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ ಹೆಗಡೆ ಹೇಳಿದರು.
ಲೋಕಾಯುಕ್ತ ಬಲಹೀನಗೊಳಿಸಿ ಎಸಿಬಿಯನ್ನು ಸರ್ಕಾರ ಜಾರಿಗೆ ತಂದಿದೆ. ಎಸಿಬಿ ಒಬ್ಬ ರಾಜಕಾರಣಿ ವಿರುದ್ಧ ವಿಚಾರಣೆ ಮಾಡಬೇಕಾದರೆ ಸರ್ಕಾರದಿಂದ ಅನುಮತಿ ಪಡೆಯಬೇಕು. ರಾಜಕಾರಣಿಗಳು ತಾವು ಮಾಡುವ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಎಸಿಬಿ ಹುಟ್ಟುಹಾಕುತ್ತಾರೆ. ಲೋಕಾಯುಕ್ತರಿಗೆ ಮತ್ತೆ ಅಧಿಕಾರವನ್ನು ನೀಡಿ ಎಂದು ವಿಜಯಪುರದಲ್ಲಿ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ ಹೆಗಡೆ ಹೇಳಿದರು.
ಇವತ್ತಿನ ಎಸಿಬಿಯ ಅಧಿಕಾರದಲ್ಲಿ ಒಂದು ಹಂತದ ರಾಜಕಾರಣಿಯ ವಿರುದ್ಧ ಅಥವಾ ಒಂದು ಹಂತದ ಅಧಿಕಾರಿಯ ವಿರುದ್ಧ ಈ ಎಸಿಬಿ ಅವರು ವಿಚಾರಣೆ ಶುರು ಮಾಡಬೇಕಾದ್ರೆ ಸರ್ಕಾರದ ಪರ್ಮಿಷನ್ ಪಡ್ಕೊಳ್ಬೇಕು. ಇದು ಲೋಕಾಯುಕ್ತದಲ್ಲಿ ಇಲ್ಲ, ಇವತ್ತಿಗೂ ಇಲ್ಲ. ಆದ್ರಿಂದ ಈ ಎಸಿಬಿಯ ಬಲ ದುರ್ಬಲ ಏನಂತ ನೀವೇ ಯೋಚನೆ ಮಾಡಿ. ನಾಳಿನ ದಿವಸ ಒಬ್ಬ ಮಂತ್ರಿ ಲಂಚ ತಗೊಳ್ತಾ ಇದ್ದಾನೆ ಅನ್ನುವ ಮಾಹಿತಿ ಎಸಿಬಿಗೆ ಬಂದ್ರೆ ಅವರು ನೇರವಾಗಿ ವಿಚಾರಣೆ ಶುರು ಮಾಡುವಂತ ಅಧಿಕಾರ ಅವರಿಗಿಲ್ಲ. ಅವರು ಸರ್ಕಾರಕ್ಕೆ ಅರ್ಜಿ ಹಾಕಿ ಈ ವ್ಯಕ್ತಿಯ ವಿರುದ್ಧ ವಿಚಾರಣೆ ಮಾಡಬಹುದೇ ಅನ್ನುವ ಒಂದು ಪ್ರಶ್ನೆಗೆ ಜವಾಬ್ ಕೇಳಬೇಕು ಅವರಿಂದ. ಅಂದ್ರೆ ಕ್ಯಾಬಿನೆಟ್ ಅಲ್ಲಿರುವಂತಹ ಮಂತ್ರಿಯ ವಿರುದ್ಧ ನಾಳೆ ನಾನು ವಿಚಾರಣೆ ಶುರು ಮಾಡಬಹುದೇ ಅನ್ನುವ ಮಾಹಿತಿಯನ್ನ ಸರ್ಕಾರಕ್ಕೆ ಕೊಟ್ರೆ ಆ ಮಂತ್ರಿ ಗೊತ್ತಾಗಲ್ವೇ?
ಎಲ್ಲ ಅಧಿಕಾರ ಕೊಟ್ಟು ಮೂಗುದಾರ.
ಅದು ತೋರ್ಸ್ಕೊಡ್ತಾ ಇದೆ. ರಾಜಕೀಯದಲ್ಲಿ ನನ್ನ ಅನುಭವದಲ್ಲಿ ನಾನು ಹೇಳ್ತೇನೆ, ಯಾವ ರಾಜಕೀಯ ಪಕ್ಷಕ್ಕೂ ಕೂಡ ಒಂದು ಸ್ವತಂತ್ರವಾದ ವಿಚಾರಣಾ ಸಂಸ್ಥೆ ಬೇಡ. ಒಂದು ಪಕ್ಷದಲ್ಲಿ ಅಧಿಕಾರದಲ್ಲಿದ್ದಾಗ ಲೋಕಾಯುಕ್ತ ಕೊಟ್ಟಂತ ವರದಿಯನ್ನು ಜಾರಿಗೆ ತಂದಿಲ್ಲ ಅಂತ ಪ್ರತಿಭಟನೆ ಮಾಡ್ತೀರಾ? ನೀವು ಅಧಿಕಾರಕ್ಕೆ ಬರ್ತೀರಾ, ನೀವು ಅದನ್ನು ಜಾರಿಗೆ ತರಲ್ಲ, ಅದರ ವಿರುದ್ಧವಾಗಿ ಇದ್ದಂತ ಅಧಿಕಾರವನ್ನು ಕಿತ್ಕೊಳ್ಳುವಂತ ಪ್ರಯತ್ನ. ಇದು ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ವಸಾಧಾರಣವಾದದ್ದು. ನಮ್ಗೆ ಬೇಡ ಈ ಸಂಸ್ಥೆ.
ಇನ್ನು IT ದಾಳಿ ವಿಚಾರವಾಗಿ ಮಾತನಾಡಿದ ಅವರು, ಸಂವಿಧಾನದ ಚೌಕಟ್ಟಿನಲ್ಲಿ IT ದಾಳಿ ಮಾಡಬಹುದು, ಆದರೆ ಸಾರ್ವಜನಿಕವಾಗಿ ಸಿಎಂ ಪ್ರತಿಭಟನೆ ಮಾಡುವುದು ತಪ್ಪು. ಅವರ ದೃಷ್ಟಿಯಲ್ಲಿ ಕಾನೂನಿನ ವಿರುದ್ಧವಾಗಿದ್ರೆ ಕೋರ್ಟ್ ಹೋಗಬಹುದು. ಕಾನೂನನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಳ್ಳಬೇಡಿ. ನಿಮಗಿರುವ ಅಧಿಕಾರವನ್ನು ಬಳಸಿ ಬೆದರಿಕೆ ಹಾಕಬಾರದು. ನಾಳೆ ದಾಳಿ ಮಾಡ್ತಾರೆ, ಅದಕ್ಕೆ ಪ್ರೊಟೆಸ್ಟ್ ಮಾಡ್ತೀನಿ ಎನ್ನುವುದು ಸಿಎಂ ಬಾಯಿಂದ ಬರಬಾರದೆಂದು ಹೇಳಿದರು.
ಒಬ್ಬ ಸಂವಿಧಾನದ ಅಧಿಕಾರಿ ಕಾನೂನು ಚೌಕಟ್ಟಲ್ಲಿ ಮಾಡಿದಂತ ಕಾರ್ಯಕ್ರಮದ ವಿರುದ್ಧ ಸಾರ್ವಜನಿಕ ಪ್ರತಿಭಟನೆ ಮಾಡುವುದು ತಪ್ಪು. ಇನ್ನೊಬ್ಬ ಮುಖ್ಯಮಂತ್ರಿ ಮಾಡಿದ್ರು ನಾನು ಅದನ್ನೇ ಮಾಡ್ತೇನೆ ಅನ್ನುವುದು ತಪ್ಪು. ಅವರ ದೃಷ್ಟಿಯಿಂದ ಇದು ಕಾನೂನಿಗೆ ವಿರುದ್ಧವಾದದ್ದೆಂದಾದರೆ ಕೋರ್ಟಿಗೆ ಹೋಗಿ ತಡೆಯಾಜ್ಞೆ ತನ್ನಿ. ಕಾನೂನನ್ನು ನಿಮ್ಮ ಕೈಯಲ್ಲಿ ತಗೊಳ್ಬೇಡಿ. ನಿಮಗಿದ್ದಂತ ಅಧಿಕಾರವನ್ನು ಬಳಸುವಂತ ಹೆದರಿಕೆ ಹಾಕಬೇಡಿ. ಇದ್ರೆ ಬಳಸ್ಕೊಳ್ಳಿ.
ನಾಳೆ ದಾಳಿ ಮಾಡ್ತಾರೆ, ಅದಕ್ಕೆ ನಾನು ಪ್ರೊಟೆಸ್ಟ್ ಮಾಡ್ತೀನಿ ಅನ್ನೋದು ಒಬ್ಬ ಮುಖ್ಯಮಂತ್ರಿಯ ಬಾಯಿಂದ ಬರಬಾರ್ದು. ಮಾಡ್ರಿ, ನಾನು ಡಿಫೆಂಡ್ ಮಾಡ್ಕೊಳ್ತೇನೆ. ಅದು ಬಿಟ್ಬಿಟ್ಟು ಪ್ರತಿಭಟನೆ ಮಾಡ್ತೇವೆ, ಅಲ್ಲಿ ಮಾಡಿದ್ರು ಮುಖ್ಯಮಂತ್ರಿಗಳು, ನಾನು ಮಾಡ್ತೇನೆ ಅನ್ನೋದು.
ವಿಜಯಪುರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಇಂದು ವಿಜಯಪುರ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ವಿಜಯಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಕವಟಗಿ, ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಅರುಣ್ ಶಹಾಪುರ್ ಉಪಸ್ಥಿತರಿದ್ದರು. ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದ ಕೇಂದ್ರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಚಿವ. ವಿಜಯಪುರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಇಂದು ನಾಮಪತ್ರ ಸಲ್ಲಿಸಿದರು. ವಿಜಯಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಕವಟಗಿ, ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಅರುಣ್ ಶಹಾಪುರ್ ಉಪಸ್ಥಿತರಿದ್ದರು. ವಿಜಯಪುರ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಮೈತ್ರಿಕೂಟದ ಅಭ್ಯರ್ಥಿ ಡಾ ಸುನೀತಾ ಚವ್ಹಾಣ್ ಏಪ್ರಿಲ್ 2ನೇ ತಾರೀಕು ಸಾಂಕೇತಿಕ ನಾಮಪತ್ರ ಸಲ್ಲಿಸಲಿದ್ದು ಹಾಗೂ 4ನೇ ತಾರೀಕು ರ್ಯಾಲಿ ಮುಖಾಂತರ ನಾಮಪತ್ರ ಸಲ್ಲಿಸುತ್ತೇವೆ ಎಂದು ವಿಜಯಪುರ ಜಿಲ್ಲಾ ಜಾತ್ಯತೀತ ಜನತಾದಳ ಅಧ್ಯಕ್ಷ ಮಲ್ಲಿಕಾರ್ಜುನ್ ಎಂಡಿಗೇರಿ ತಿಳಿಸಿದರು. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಮೈತ್ರಿಕೂಟದ ಅಭ್ಯರ್ಥಿ ಡಾ ಸುನೀತಾ ಚವ್ಹಾಣ್ ಏಪ್ರಿಲ್ 2ನೇ ತಾರೀಕು ಸಾಂಕೇತಿಕ ನಾಮಪತ್ರ ಸಲ್ಲಿಸಿದ್ದು, ಕಾಂಗ್ರೆಸ್ ಜೆಡಿಎಸ್ ಪಕ್ಷದ ಎಲ್ಲ ನಾಯಕರೊಂದಿಗೆ ಸೇರಿ ಕಾರ್ಯಕ್ರಮ ಆಯೋಜಿಸುತ್ತೇವೆ. ಜೆಡಿಎಸ್ ಪಕ್ಷಕ್ಕೆ ಜಿಲ್ಲೆಯಲ್ಲಿ ಉತ್ತಮ ತಳಪಾಯ ಇದೆ. ವಿಧಾನಸಭೆ ಚುನಾವಣೆಯಲ್ಲಿ ನಾವು ಉತ್ತಮ ಮತಗಳಿಕೆ ಮಾಡಿದ್ದೇವೆ. ಬಿಜೆಪಿ ಸೋಲಿಸಲು ನಾವು ಒಂದಾಗಿದ್ದೇವೆ ಎಂದರು. ಸಚಿವರುಗಳಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಅವರ ಜೊತೆ ಮಾತನಾಡಿ ಒಪ್ಪಿಗೆ ಪಡೆದುಕೊಂಡಿದ್ದೇವೆ. ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ಯಾವುದೇ ಕೆಲಸ ಮಾಡಿಲ್ಲ ಎನ್ನುವ ಅಪಸ್ವರ ಇರುವುದು ನಮಗೆ ಸಹಾಯವಾಗಲಿದೆ. ಮಹಿಳೆಯರಿಗೆ ಟಿಕೆಟ್ ನೀಡಬೇಕೆಂಬ ಹಂಬಲದಿಂದ ನಮ್ಮ ವರಿಷ್ಠರು ಸುನೀತಾ ಚವ್ಹಾಣ್ ಅವರಿಗೆ ಟಿಕೆಟ್ ನೀಡಲಾಗಿದೆ. ಬಿಜೆಪಿಯವರು ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಶೋಕಿ ಮಾಡಿದ್ದಾರೆ ಎಂದ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಎಂಡಿಗೇರಿ ಆರೋಪಿಸಿದರು.
ಅನ್ನುವಂತ ಗಟ್ಟಿಯಾದ ನಿಲುವನ್ನು ತಗೊಂಡು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಈಗಾಗಲೇ ಕಾಂಗ್ರೆಸ್ನಲ್ಲಿಯೂ ಜನತಾದಳದಲ್ಲಿಯೂ ಕೂಡ ಒಗ್ಗಟ್ಟಿನ ಮಂತ್ರವನ್ನು ನಮ್ಮೆಲ್ಲ ಕಾರ್ಯಕರ್ತರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮಗಾಗಲೇ ಕಾಂಗ್ರೆಸ್ಸಿನ ಮಂತ್ರಿಗಳ ಜೊತೆ ನಮ್ಮ ಮಂತ್ರಿಗಳು, ನಾವು ಮತ್ತು ನಮ್ಮ ಶಾಸಕರು ಶಿವಾನಂದ ಪಾಟೀಲ್ ಸಾಹೇಬರ ಜೊತೆ, MB Patil ಸಾಹೇಬರ ಜೊತೆ, ನಮ್ಮ ಯಶವಂತರಾಯಗೌಡರ ಜೊತೆ, ವಿಶೇಷವಾಗಿ ನಮ್ಮ ಹಿಂದಿನ ಸಚಿವರಾಗಿರ್ತಕ್ಕಂಥ ಅಪ್ಪಾಜಿ ನಾಡಗೌಡರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ಮಾಡಿ ಒಗ್ಗಟ್ಟಿನಿಂದ ಚುನಾವಣೆ ಮಾಡೋಣ ಅನ್ನುವಂಥ ಮಾತನ್ನು ಅವರು ಕೂಡ ಹೇಳಿದ್ದಾರೆ. ನಾವು ನಾಮಪತ್ರ ಪ್ರಕ್ರಿಯೆ ಪ್ರಾರಂಭ ಆದ್ಮೇಲೆ ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ಎದುರಿಸ್ತೇವೆ. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಂಸದರಾಗಿರ್ತಕ್ಕಂಥವರು ಬಹಳಷ್ಟು ಎರಡು ಬಾರಿ ಗೆದ್ದು ಬಂದಿರತಕ್ಕಂಥದ್ದು ಮತ್ತೆ ಬಹಳಷ್ಟು ಅಪಸ್ವರದ ಮಾತುಗಳು ಕೂಡ ಇದಾವೆ. ಜಿಲ್ಲೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗದೇ ಇರತಕ್ಕಂಥದ್ದು ಮತ್ತು ಬಿಜೆಪಿಯಲ್ಲಿಯೂ ಕೂಡ ಸಹಜವಾಗಿ ಅಪಸ್ವರದ ಮಾತು ಕೂಡ ಇರತಕ್ಕಂಥದ್ದಿದೆ. ಅದು ರಾಜಕೀಯ ತಂತ್ರಗಾರಿಕೆಯಲ್ಲಿ ನಮ್ಮನ್ನು ಅವರ ಅಪಸ್ವರದ ಮಾತನ್ನು ಕೂಡ ಅವರಲ್ಲಿರ್ತಕ್ಕಂಥ ಜಗಳ ಕಚ್ಚಾಟಗಳು ಕೂಡ ನಮಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಬಳಕೆ ಮಾಡಿಕೊಳ್ತಕ್ಕಂಥದ್ದು ನಮ್ಮ ರಾಜಕೀಯ ತಂತ್ರಗಾರಿಕೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ. ಈಗ ನಾಳೆ ನಾಮಪತ್ರವನ್ನ 2ನೇ ತಾರೀಕಿಗೆ ನಾವು ಸಾಂಕೇತಿಕವಾಗಿ ನಾಮಪತ್ರವನ್ನು ಸಲ್ಲಿಸುವಂತಹ ಪ್ರಕ್ರಿಯೆಯನ್ನು ಮಾಡಿದ್ದೇವೆ. 2ನೇ ತಾರೀಕಿಗೆ ಸಾಂಕೇತಿಕವಾಗಿ ನಾಮಪತ್ರವನ್ನು ಸಲ್ಲಿಸ್ತೇವೆ. 4ನೇ ತಾರೀಕಿನ ದಿನ ಮತ್ತೊಮ್ಮೆ ನಮ್ಮ ಇಡೀ ಜಿಲ್ಲೆಯ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರನ್ನು ಅತಿ ದೊಡ್ಡ ಮಟ್ಟದಲ್ಲಿ ಸೇರಿಸಿ 4ನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸಿ ಚುನಾವಣೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿವೆ. ಆ ನಿಟ್ಟಿನಲ್ಲಿ ಜಾತ್ಯತೀತ ಜನತಾದಳವೂ ಕೂಡ ಎಲ್ಲಾ ತಾಲೂಕಿನಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲಿ, 8 ಕ್ಷೇತ್ರಗಳಲ್ಲಿ ಕಾರ್ಯಕರ್ತರ ಸಭೆಯನ್ನ ಮಾಡಿ, ಆಮೇಲೆ ಜೊತೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ಮಾಡಿ ನಾವು ಎಲ್ಲ ಪೂರ್ವಭಾವಿ ಸಿದ್ಧತೆಯನ್ನು ಮಾಡಿಕೊಂಡು ಚುನಾವಣೆಯನ್ನು ಅತ್ಯಂತ ಗಟ್ಟಿಯಾಗಿ ಎದುರಿಸ್ತೇವೆ. ವಿಶೇಷವಾಗಿ ಈ ಕ್ಷೇತ್ರದ ಅಭ್ಯರ್ಥಿ ಘೋಷಣೆ ಆಗುವಂತಹ ಸಂದರ್ಭ ಸಾಕಷ್ಟು ಗೊಂದಲಗಳಿದ್ದಾವೆ ಅನ್ನುವಂಥ ಮಾತನ್ನು ಕೇಳಿ ಬಂದಿರತಕ್ಕಂಥದ್ದು. ಅದು ಯಾವ ಗೊಂದಲದಿಂದನೇ ಏಕತೆಯಿಂದ ನಾವು ಸುನಿತಾ ಚವ್ಹಾಣ್ ಆಯ್ಕೆಯನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಾಳೆ ಇವತ್ತು ನಾವು ಜಾತ್ಯತೀತ ಜನತಾದಳದ ಸಭೆಯನ್ನು ಕೂಡ ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಭೆಯನ್ನು ಕೂಡ ಕರೆದಿದ್ದೇವೆ. ಆ ಕಾರ್ಯಕರ್ತರ
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಅಭ್ಯರ್ಥಿ ಡಾಕ್ಟರ್ ಸುನೀತಾ ಚೌಹಾಣ್ ಮಾತನಾಡಿ, ಜೆಡಿಎಸ್ ಪಕ್ಷದ ವರಿಷ್ಠರು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಬಾರಿಯ ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಗೆಲುವು ಸಾಧಿಸಲಿದ್ದೇವೆ. ಜಿಲ್ಲೆಯ ಜನತೆಯ ಕೂಗು ಮಹಿಳೆಯರಿಗೆ ಆದ್ಯತೆ ಕೊಡಬೇಕೆಂಬ ಕೂಗಿಗೆ ಸಮ್ಮಿಶ್ರ ಸರ್ಕಾರ ಸಹಾಯ ಮಾಡಿದೆ. ನಮ್ಮ ಗೆಲುವಿನ ಕಾಣಿಕೆಯನ್ನು ನಾವು ನಮ್ಮ ಹಿರಿಯರಿಗೆ ಮುಟ್ಟಿಸುತ್ತೇವೆ. ಕಾಂಗ್ರೆಸ್ ನಾಯಕರೊಂದಿಗೆ ನಾವು ಸೇರಿಕೊಂಡು ಜಿಲ್ಲೆ ಅಭಿವೃದ್ಧಿ ಮಾಡಲು ಅವಕಾಶ ನೀಡಲು ಮನವಿ ಮಾಡಿದ್ದೇವೆ. ಕುಡಿಯುವ ನೀರು, ವಿಮಾನ ನಿಲ್ದಾಣ, ಮಹಿಳೆಯರು ಉನ್ನತಿಗಾಗಿ ನಾನು ಕೆಲಸ ಮಾಡುತ್ತೇನೆ. ಬಿಜೆಪಿಯವರಿಗೆ ಜನರೇ ಉತ್ತರ ಕೊಡಲಿದ್ದಾರೆ ಎಂದ ಜೆಡಿಎಸ್ ಅಭ್ಯರ್ಥಿ ಸುನೀತಾ ಚೌಹಾಣ್ ಟಾಂಗ್ ನೀಡಿದರು.
ನಮ್ಮ ಹಿರಿಯ ರಾಷ್ಟ್ರೀಯ ಒಂದು ಆಧಾರವನ್ನು ನನ್ನ ನಮಸ್ಕಾರ ಮಾಡುತ್ತಾ, ಹೀಗೆ ನನಗೆ ಎಲ್ಲ ನಮ್ಮ ಜಂಟಿ ನಾಯಕರುಗಳು ಕೂಡಿ ನನಗೆ ಒಂದು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಮೊದಲು ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಮ್ಮ ಬಿಜಾಪುರ ಮಹಿಳೆಯರ ಪರವಾಗಿ ಹಾಗೂ ಬಿಜಾಪುರ ಜನತೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ಯುವ ನಾಯಕರ ಪರವಾಗಿ ಮೊದಲು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ವಿಷಯ ಹೇಳಬೇಕಾದ್ರೆ, ನಮ್ಮ ಅಭಿವೃದ್ಧಿ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಇದು ನಮ್ಮ ಗುರಿ. ಇನ್ನೊಂದು ನೇರ, ದಿಟ್ಟ, ನಿರಂತರ, ಅದು ಒಂದು ನಿಷ್ಠೆನಲ್ಲಿ ಈ ಬಿಜಾಪುರ ಜಿಲ್ಲೆಗೆ ಬಹಳಷ್ಟು ಬರನಾಡು ಆದಂತಹ ಜಿಲ್ಲೆ.
ಸುವರ್ಣ.
ಆ ಜಿಲ್ಲೆಗೆ ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ವಿಮಾನ ನಿಲ್ದಾಣಗಳಾಗಿರ್ಬೋದು, ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಹಾಗೂ ಇಂಡಸ್ಟ್ರಿ ಏರಿಯಾಗಳಾಗಿರ್ಬೋದು, ಇದು ಮತ್ತೆ ರೈಲ್ವೆ ಉನ್ನತೀಕರಣ ಆಗಿರ್ಬೋದು, ಬಹಳಷ್ಟು ಹತ್ತು ಹಲವಾರು ಕಾರ್ಯಗಳನ್ನು ನಿಟ್ಟಿನಲ್ಲಿ ಇಟ್ಕೊಂಡು ಇದು ಮುಂದೆ ಸುಧಾರಣೆ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಂತೇಳಿ ನೀವು ಕೇಳಿದ ಪ್ರಶ್ನೆಗೆ ನಾನು ಒಂದೇ ಒಂದು ಉತ್ತರ ಹೇಳಕ್ ಬಯಸ್ತೀನಿ. ಅವರ ಹೆಸರ ಮೇಲೆ ಅವರು ನನಗೆ ಓಟ್ ಕೇಳಬೇಡ್ರಿ ಅಂತ ಅವರೇ ಹೇಳ್ತಾರೆ. ಹಾಗಾಗಿ ಅವರು ಪ್ರಬಲದಾರೋ, ಅವರ ಯಾವ ರೀತಿ ಇದಾರೋ ಅವ್ರ ಜನರೇ ಉತ್ತರ ಕೊಡ್ತಾರೆ. ನಾನು ಕೇಳಿದೆ.
ತಾವು ಹೇಳಬೇಕು.
ಇದು ಬಿಜಾಪುರ ಜಿಲ್ಲೆ ಪಂಚ ನದಿಗಳು, ಆದರೂ ಕೂಡ ನೀರಿನ ಸಮಸ್ಯೆ ಬಹಳಷ್ಟು ಕಾಣುವಂಥದ್ದು.
ಉತ್ತರ ತಾವು ಹೇಳಬೇಕಾಗುತ್ತೆ.
ಆದ್ರೆ ಕೇಂದ್ರದಲ್ಲಿ ಒಬ್ರು ಮಿನಿಸ್ಟರ್ ಇದ್ದಾರೆ ಇವಾಗ ಆಲ್ರೆಡಿ. ಅದರ ಸಮಸ್ಯೆ ಬಗೆಹರ ಮಾಡಿದಾರೋ ಇಲ್ಲೋ ನಾನು ಹೇಳೋದಿಲ್ಲ, ನಾನು ಮಾಡುವುದೊಂದೇ.
ಅಲ್ಲ, ಅದು ರಾಜ್ಯ ಸರ್ಕಾರದ ಸಮಸ್ಯೆ ಇದು. ಅದು ರಾಜ್ಯ ಸರ್ಕಾರದ ಸಮಸ್ಯೆಗಳು.
ಹೌದು.
ಇವೆಲ್ಲ ಆಗುದು ರಾಜ್ಯ ಸರ್ಕಾರದ ಸಮಸ್ಯೆಗಳನ್ನು ನೀವು ಕೇಂದ್ರಕ್ಕೆ ಹೋಲಿಸಿದ್ರೆ ಏನಾಗುದಿಲ್ಲ.
ಅಲ್ಲ, ಕೇಂದ್ರದಲ್ಲಿ ನೀರಾವರಿ ಮಂತ್ರಿ ಆಗಿದ್ದಾರೆ.
ಈಗ ಅವರು ಕೇಂದ್ರದಿಂದ ಅಲ್ಲಲ್ಲ, ಅವರು ಕೇಂದ್ರದಿಂದ ಅಮೃತ.
ಭವ್ಯ ಭಾರತದ ಭವಿಷ್ಯಕ್ಕಾಗಿ 100ಕ್ಕೂ 100ರಷ್ಟು ಮತದಾನ ಮಾಡಿ ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡಲಾಯಿತು. ನಗರದ ವೇದಾಂತ ಬಿಬಿಎ ಬಿಸಿಎ ಕಾಲೇಜಿನಲ್ಲಿ ಮಾಡಲಾಯಿತು. ಭವ್ಯ ಭಾರತದ ಭವಿಷ್ಯಕ್ಕಾಗಿ 100ಕ್ಕೆ 100ರಷ್ಟು ಮತದಾನ ಮಾಡಿ ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡಲಾಯಿತು. ನಗರದ ವೇದಾಂತ ಬಿಬಿಎ ಬಿಸಿಎ ಕಾಲೇಜಿನಲ್ಲಿ ಮಾಡಲಾಯಿತು. ಎಬಿವಿಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಪೃಥ್ವಿಕುಮಾರ್ ಮಾತನಾಡಿದರು. ವಕೀಲರಾದ ಬಸವರಾಜ್ ಯಾದವಾಡ್, ವಿಭಾಗ ಸಂಚಾಲಕ ಸಚಿನ್ ಕುಳಕೇರಿ ಉಪಸ್ಥಿತರಿದ್ದರು.
ಇರ್ತಕ್ಕಂಥದ್ದು ಯುವಕರ ಮೇಲೆ ಈ ದೇಶದ ವ್ಯವಸ್ಥೆ ಪರಿವರ್ತನೆ ಆಗ್ಬೇಕು ಅಂತಕ್ಕಂಥದ್ದು ಕಾರ್ಪೊರೇಟ್ ಸೆಕ್ಟರ್ಗಳಿರ್ತಕ್ಕಂಥ ಕಂಪ್ಯೂಟರ್ಗಳ ಮೇಲಲ್ಲ. ಇವತ್ತಿನ ಭವಿಷ್ಯದ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ದೇಶದಲ್ಲಿ ಬದಲಾವಣೆಯ ಚಿತ್ತವನ್ನು ಬಿಂಬಿಸ್ತಕ್ಕಂಥ ಕ್ಷೇತ್ರ ಯಾವುದು ಅಂತಂದ್ರೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ಪೆನ್ನನ್ನು ಹಿಡಿದು ಕೂತಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿಯಿಂದ ಇಡೀ ದೇಶದ ಪರಿವರ್ತನೆ ಹಾದಿಯಲ್ಲಿ ಸಾಗಿಸ್ತಕ್ಕಂಥ ಯೋಚನೆ.
ಸ್ನೇಹಿತರೆ, ತಮ್ಮ ಮುಂದೆ ಸೈನ್ಸ್ ನ ಪ್ರಾರಂಭ ಮಾಡೋಕೆ ಕಾರಣ ವಿವೇಕಾನಂದರು. ಇವತ್ತಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಲ್ಲಿ ಇರ್ತಕ್ಕಂಥ ಅತಿ ಹೆಚ್ಚು ಯುವಕರ ಸೈಂಟಿಸ್ಟ್ ಗಳು ಜಾಸ್ತಿ ಜನ ಯಾರಾಗ್ತಾ ಇದ್ದಾರೆ ಅಂತಂದ್ರೆ ಯುವಕರಾಗ್ತಾ ಇದ್ದಾರೆ. ನೀವು ತೆಗೆದುಕೊಳ್ಳಿ, 2011ರಿಂದ 2018ರವರೆಗೂ ಕೂಡ ನೀವು ತೆಗೆದುಕೊಳ್ಳಿ, ಇವತ್ತಿನ ಸೈಂಟಿಸ್ಟ್ ಗಳ ಪ್ರಮಾಣ 60% ಇನ್ಕ್ರೀಸ್ ಆಗಿದೆ. 2010ರಿಂದ ಹಿಂದೆ ಭಾರತದಲ್ಲಿ ಇವತ್ತಿನ ಬೆಂಗಳೂರಿನಲ್ಲಿರ್ತಕ್ಕಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಸೈನ್ಸ್ ನಲ್ಲಿರ್ತಕ್ಕಂಥ ಸೈಂಟಿಸ್ಟ್ ಗಳ ಪ್ರಮಾಣ ಬರೀ 30-40% ರೈಸ್ ಆಗ್ತಾ ಇದೆ, ಇವತ್ತು 60% ಹೋಗಿದೆ. ಕಾರಣ ಅಂತಂದ್ರೆ ಇವತ್ತಿನ ಯುವಕರು ಇವತ್ತಿನ ಯೋಚನಾಶೀಲರಾಗಿದೆ, ಸಂಶೋಧನೆ ಮಾಡ್ತಕ್ಕಂಥ ಆಲೋಚನೆಯಲ್ಲಿ ಯೋಚನೆ ಮಾಡ್ತಕ್ಕಂಥದ್ದಾಗಿದೆ. ಇವತ್ತಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಲ್ಲಿ ಹೆಚ್ಚು ಸಂಶೋಧನೆ ಮಾಡ್ತಾ ಇರ್ತಕ್ಕಂಥದ್ದು ಯಾವುದ್ರ ಬಗ್ಗೆ ಅಂತಂದ್ರೆ ಇವತ್ತಿನ ಜನಸಾಮಾನ್ಯರ ಕಷ್ಟಗಳ ಬಗ್ಗೆ ಪರಿವರ್ತನೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲಾಧಿಕಾರಿ ದಿಢೀರ್ ವರ್ಗಾವಣೆ. ವೈಎಸ್ ಪಾಟೀಲ್ ದಿಢೀರ್ ವರ್ಗಾವಣೆಯಾದ ಡಿಸಿ ಕನಗವಲಿ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ. ನನ್ನಿಂದ ಯತ್ನಾಳ್ ಹಾಗೂ ಯತ್ನಾಳನಿಂದ ನನಗೂ ಅನುಕೂಲವಾಗಿದೆ. ಯತ್ನಾಳ ನನ್ನ ವಿರೋಧ ಮಾಡಲ್ಲ, ನಗರದಲ್ಲಿ ಕೇಂದ್ರ ಸಚಿವ ರಮೇಶ ಜಿಗಜಿಣಗಿ ಹೇಳಿಕೆ. ಸಂವಿಧಾನ ಚೌಕಟ್ಟಿನಲ್ಲಿ ಐಟಿ ದಾಳಿ ಮಾಡಬಹುದು, ಆದರೆ ಸಾರ್ವಜನಿಕವಾಗಿ ಸಿಎಂ ಪ್ರತಿಭಟನೆ ಮಾಡುವುದು ತಪ್ಪು. ವಿಜಯಪುರದಲ್ಲಿ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ ಹೆಗಡೆ ಹೇಳಿಕೆ. ವಿಜಯಪುರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ನಾಮಪತ್ರ ಸಲ್ಲಿಕೆ. ವಿಜಯಪುರ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಅವರಿಗೆ ನಾಮಪತ್ರ ಸಲ್ಲಿಸಿದ ರಮೇಶ್ ಜಿಗಜಿಣಗಿ. ಕುಡಿಯುವ ನೀರು, ವಿಮಾನ ನಿಲ್ದಾಣ, ಮಹಿಳೆಯರ ಉನ್ನತಿಗಾಗಿ ನಾನು ಕೆಲಸ ಮಾಡುತ್ತೇನೆ. ಬಿಜೆಪಿಯವರಿಗೆ ಜನರೇ ಉತ್ತರ ಕೊಡಲಿದ್ದಾರೆ. ಜೆಡಿಎಸ್ ಅಭ್ಯರ್ಥಿ ಸುನಿತಾ ಚೌಹಾಣ್ ವಾಗ್ದಾಳಿ. ಭವ್ಯ ಭಾರತದ ಭವಿಷ್ಯಕ್ಕಾಗಿ 100ಕ್ಕೆ 100ರಷ್ಟು ಮತದಾನ ಮಾಡಿ. ವೇದಾಂತ ಬಿಬಿಎ ಬಿಸಿಎ ಕಾಲೇಜಿನಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.